Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ರುದ್ರಾಕ್ಷಿ ಮಣಿನ ಹಾಲಲ್ಲಿ ನೆನೆಸಿಟ್ಟಿದ್ದೆ. ಸೊ 24 ಅವರ್ಸ್ ಹಾಲಲ್ಲಿ ನೆನೆಸಿಡಬೇಕು ಅದಾದಮೇಲೆ ಅಂತ ಹೇಳಿದರು. ಅದಾದಮೇಲೆ ನೀರಲ್ಲಿ ಚೆನ್ನಾಗಿ ತೊಳೆದು ನಾನಿವಾಗ ವಿಭೂತಿ ಕೂಡ ಹಚ್ಚಿ ಇಡ್ತಾಯಿದ್ದೀನಿ. ಸೊ ಇದಕ್ಕೆ ಪಲ್ಲವಿಯವರು, ಅಂದರೆ ನನ್ನ ಫ್ರೆಂಡ್ ಪಲ್ಲವಿಯವರು ಹೇಳಿದರು, ಶಿವದಾರ ಅಂಥೇಳಿ ಸಿಗುತ್ತೆ, ಅದಕ್ಕೆ ತಂದು ಕಟ್ಟಿ ಅಂತ. ನಾವು ಸುತ್ತಮುತ್ತ ನಮ್ಮ ಇದರಲ್ಲಿ ವಿಚಾರಿಸಿದ್ವಿ, ಎಲ್ಲೂ ಅದು ಇಲ್ಲ ಗ್ರಂಥಿಗೆ ಅಂಗಡಿನಲ್ಲಿ. ಸೊ ಕುರುಬರಳ್ಳಿ ಕಡೆ ಹೋದರೆ ಏನಾದರೂ ಸಿಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನು vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿವತ್ತು ವೆಜಿಟೇಬಲ್ ಬಾತನ್ನು ಮಾಡ್ತಾಯಿದ್ದೀನಿ. ಸೊ ಹಾಗೆ recipe ಕೂಡ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ನಾನು ಯಾವ ರೀತಿ ವೆಜಿಟೇಬಲ್ ಬಾತನ್ನು ಮಾಡ್ತೀನಿ ಅಂಥೇಳಿ. ಫಸ್ಟಿಗೆ ಬಂದಿದ ತಕ್ಷಣ ನನಗೆ ಅಂದರೆ ಈ ವೆಜಿಟೇಬಲ್ ಬಾತ್ ಅಂದ್ರೆಲ್ಲ ಸ್ವಲ್ಪ ಟೈಮೇ ಹಿಡಿಯುತ್ತೆ. ಹಾಗಾಗಿ ನಾನು ಎದ್ದು ಬಂದಿದ ತಕ್ಷಣ ಫಸ್ಟು ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಮತ್ತೆ ಅಡುಗೆಗೆ ನಿಂತ್ಕೊಂಡೆ. ಅವತ್ತೇನು ಓದಿಸೋದು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಸೊ ಹಾಗಾಗಿ ಫಸ್ಟಿಗೆ ನಾನು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಸೊ ನಾನು ರುಬ್ಬೋದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ತೊಳೆದಿಟ್ಕೊಂಡಿರೋವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು. ಸೊ ನಾನು ಸ್ವಲ್ಪ ಖಾರ ಮೀಡಿಯಮ್ಮಿಗೆ ಹಾಕೋದು, ತುಂಬ ಜಾಸ್ತಿ ಖಾರ ಆ ಥರ ಎಲ್ಲ ಯೂಸ್ ಮಾಡಲ್ಲ. ಯಾಕೆಂದರೆ ನನ್ನ ಮಗ ಕೂಡ ತಿನ್ನೋದಿಲ್ಲ, ಹಸ್ಬೆಂಡು ತಿಂತಾರೆ, ಬಟ್ ತುಂಬ ಖಾರ ಆದರೂ ಅವರು ತಿನ್ನೋದಿಲ್ಲ. ಸೊ ಹಾಗಾಗಿ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತೀನಿ. ಸೊ ಇದಿಷ್ಟನ್ನು ಹಾಕಿ ಫಸ್ಟಿಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ತೆಂಗಿನಕಾಯಿನೂ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಎವ್ರಿ ಡೇ ಇದಕ್ಕೆಲ್ಲ ಜಾಸ್ತಿ ತೆಂಗಿನಕಾಯಿನ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಅಷ್ಟೇ ರುಬ್ಕೊಳ್ತೀನಿ. ಅದು ರುಬ್ಕೊಂಡಿದ್ದಾದಮೇಲೆ ಟೊಮೊಟೊನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೊಂದು 3 ಟೊಮೊಟೊ ಆ್ಯಡ್ ಮಾಡ್ತಾ ಇರೋದು. ನಾನು ಮಾಡ್ತಾ ಇರೋದು 2 ಗ್ಲಾಸಷ್ಟು ಅಕ್ಕಿ ಅಷ್ಟು ಇದಕ್ಕೆ ನಾನು ಹೇಳ್ತಾ ಇರೋವಂಥದ್ದು. ಸೊ 3 ಟೊಮೊಟೊ ಹಾಕಿ ಅದನ್ನು ಕೂಡ ರುಬ್ಕೊಳ್ತೀನಿ. ಟೊಮೊಟೊ ಫಸ್ಟೇ ಹಾಕಿ ರುಬ್ಬಿಟ್ರೆ ಚಕ್ಕೆ ಲವಂಗ ಎಲ್ಲ ನೀಟಾಗಿ ಗ್ರೈಂಡ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಮಾಡ್ಕೊಂಡಿದ್ದು. ಸೊ ಅದಷ್ಟು ರುಬ್ಬ ಆದಮೇಲೆ ನಾನು ತರಕಾರಿ ಕೂಡ ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಕೊಂಡಿದ್ದೆ. ಅದಾದಮೇಲೆ ಕುಕ್ಕರಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್, ಏನಂದರೆ ವೆಜಿಟೇಬಲ್ ಬಾತ್ಗೆಲ್ಲ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ರೇ ಅದು ಚೆನ್ನಾಗಿ ಆಗುತ್ತೆ, ಟೇಸ್ಟ್ ಬರುತ್ತೆ. ಆಯಿಲ್ ಇಲ್ಲ ಅಂತ ಹೇಳಿದ್ರು ನಾವು ತುಪ್ಪ ಕೂಡ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಅರ್ಧ ತುಪ್ಪ ಅರ್ಧ ಇದಾಕ್ಬೋದು. ಬಟ್ ನಾನಿಲ್ಲಿ ಪೂರ್ತಿಯಾಗಿ ಆಯಿಲ್ನೇ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಆಯಿಲ್ನ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಪಲಾವ್ ಸಾಮಾನು ಏನು ಬರುತ್ತಲ್ವ, ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸೊ ಎಣ್ಣೆಯಲ್ಲಿ ಫ್ರೈ ಮಾಡಿದ ತಕ್ಷಣ ಒಂಥರ ಸ್ಮೆಲ್ ಬರುತ್ತಲ್ಲ ಘಮ ಘಮ, ಅದೇ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋವಂಥ ಒಂದು 2ರಿಂದ 3 ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ರುಬ್ಬೋದಕ್ಕೂ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೆ ಅನಿಸುತ್ತೆ, ಬಟ್ ನೋಡಿಲ್ಲ ನಾನು ಎಡಿಟಿಂಗ್ ಮಾಡುವಾಗ. ಒಂದೊಂದು ಸಲ ಹಾಕ್ಕೊಳ್ತೀನಿ, ಸಮ್ಟೈಮ್ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ, ಕೆಲವೊಂದು ಸಲ ಹಾಕ್ಕೊಳ್ಳೋದಿಲ್ಲ. ಸೊ ಫಸ್ಟಿಗೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಡು, ಸ್ವಲ್ಪ ಅಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ.
ಟೊಮೊಟೊ ಕೂಡ ನಾವು ಹೆಚ್ಚಿ ಕೂಡ ಹಾಕ್ಬೋದು, ಬಟ್ ನಾನು ಹಾಗೆ ರುಬ್ಬಿಡ್ತೀನಿ. ಯಾಕೆಂದರೆ ಟೊಮೊಟೊ ಚಿಪ್ಪೆ ಚಿಪ್ಪೆ ಎಲ್ಲ ಸಿಕ್ಕಿದ್ರೆ ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲ ಸಪ್ರೇಟಾಗಿ ಎತ್ತಿರ್ತಾರೆ. ಸೊ ಹಾಗಾಗಿ ಅದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಆ ಥರ ನಾನು ರುಬ್ಬಿ ಹಾಕ್ಬಿಡ್ತೀನಿ. ಇದೆಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಅದು ಆಯಿಲ್ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆ ಟೈಮಲ್ಲಿ ತರಕಾರಿ ಕೂಡ ಹಾಕ್ಕೊಳ್ತೀನಿ, ಚಿಟ್ಕೊಂಡಿರೋವಂಥ ತರಕಾರಿ. ಸೊ ತರಕಾರಿ ಕೂಡ ನಮಗಿಷ್ಟ ಯಾವ್ದ್ಯಾವ್ದು ಬರುತ್ತೆ ಅದನ್ನು ಜಾಸ್ತಿ ನಾನು ವೆಜಿಟೇಬಲ್ ಬಾತ್ ಅಂತ ಹೇಳಿದ್ರೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸನ್ನು ಹಾಕ್ಕೊಳ್ತೀನಿ, ಹಸಿ ಬಟಾಣಿ, ಇಷ್ಟೇ ತರಕಾರಿ ಹಾಕುವಂಥದ್ದು ಪಲಾವ್ ಅಂತ ಹೇಳಿದ್ರೆ. ಸೊ ಬಿಸಿಬೇಳೆ ಬಾತ್ ಮಾಡಿದ್ರೆ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ, ಅದು ಟೇಸ್ಟ್ ಬರುತ್ತೆ. ಪಲಾವ್ಗೂ ಕೂಡ ಹಾಕ್ಬೋದು, ಬಟ್ ನಾನು ಅವತ್ತು ಹಾಕಿರಲಿಲ್ಲ. ಸೊ ಇದಿಷ್ಟನ್ನು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಆ ಮಸಾಲೆ ಎಲ್ಲ ಅದಕ್ಕೆ ಇಟ್ಕೊಳ್ಳೋ ಥರ ನಾನು ಹುರ್ಕೊಳ್ತೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತೀನಿ. ಈ ತರಕಾರಿಗಳು ನಾವು ಹುರ್ಕೊಳ್ತೀನಲ್ಲ ಅದೇ ಟೈಮಲ್ಲಿ ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಆಮೇಲೆ ನಾವು ನೀರು ಹಾಕಿದ್ಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು ಅಂತ. ಸೊ ಇಲ್ಲಿ ನಾನು 2 ಗ್ಲಾಸ್ ತೊಗೊಂಡಿರೋದ್ರಿಂದ ಪಲಾವ್ಗೆ ಸೇಮ್ 4 ಗ್ಲಾಸೇ ಹಾಕ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಬೇರೆ ಈ ಟೊಮೊಟೊ ಬಾತೆಲ್ಲ ಮಾಡಿದಾಗ ಒಂದು ಅರ್ಧ ಗ್ಲಾಸ್ ಕಮ್ಮಿ ಹಾಕ್ಕೊಳ್ತೀನಿ. ಬಟ್ ಇದು ಪಲಾವ್ ಮಾಡುವಾಗ ಕರೆಕ್ಟಾಗಿ 4 ಗ್ಲಾಸ್, 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನೇ ಹಾಕ್ಕೊಳ್ಳೋವಂಥದ್ದು. ಯಾಕೆಂದರೆ ಪಲಾವ್ಗೆ ಅಂದರೆ ತರಕಾರಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಸೊ ತರಕಾರಿ ಬೇಯೋದಕ್ಕೂ ಕೂಡ ನೀರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡೋದು. ಕರೆಕ್ಟಾಗಿ ಹದವಾಗಿ ಆಗುತ್ತೆ. ತುಂಬ ಏನು ಗೊತ್ತಾ, ಕಾಳು ಕಾಳು ಥರ ಆದರೂ ತಿನ್ನೋದಕ್ಕೆ ಅಷ್ಟು ಟೇಸ್ಟಾಗಿರಲ್ಲ. ಅಕ್ಕಿ ಅನ್ನ ಸಾಫ್ಟಾಗಿರಬೇಕು, ಉದುರುದ್ರಾಗಿರಬೇಕು, ಆ ಥರ ಇದ್ದಾಗ ಮಾತ್ರ ಚೆನ್ನಾಗಿರೋದು ವೆಜಿಟೇಬಲ್ ಬಾತು. ಸೊ ಹಾಗಾಗಿ ನಾನು ನೀರನ್ನು ಕರೆಕ್ಟ್ ಕ್ವಾಂಟಿಟಿನಲ್ಲೇ ಹಾಕ್ಕೊಳ್ತೀನಿ. ಮೊದಲೇ ನಾನು ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ, ಯಾಕೆಂದರೆ ಮಾರ್ನಿಂಗ್ ಆಗಿರೋದ್ರಿಂದ ಬೇಗ ಅವನಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಪಲಾವ್ ಗೊತ್ತಲ್ವ, ಅದು ಎಷ್ಟೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರು ಕೂಡ ಅದು ಮಿನಿಮಮ್ ನಮಗೆ 1 ಅವರ್ ಆದರೂ ಬೇಕು ಕುಕ್ಕರಲ್ಲಿ ಮಾಡೋದಕ್ಕೆ. ಸೊ ಪಾತ್ರೆನಲ್ಲೆಲ್ಲ ಮಾಡ್ತೀವಿ ಅಂದರೆ ಇನ್ನೂ ಜಾಸ್ತಿ ಬೇಕಾಗತ್ತೆ. ಸೊ ಹಾಗಾಗಿ ನಾನು ನೀರು ಬಿಸಿ ಇಟ್ಕೊಂಡಿದ್ದ ನೀರನ್ನೇ ಹಾಕ್ಬಿಟ್ಟು, ಅಕ್ಕಿನೂ ಕೂಡ ಅಷ್ಟೇ, ನಾನು ಏನು ಪಲಾವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಲ್ಲ ಪ್ರೋಸೆಸ್ಸು, ಆವಾಗಲೇ ನಾನು ಅಕ್ಕಿ ತೊಳೆದು ನೆನೆಸಿಟ್ಬಿಡ್ತೀನಿ. ಸೊ ಇದೆಷ್ಟು ಪ್ರೋಸೆಸ್ ಆಗುವಷ್ಟರಲ್ಲಿ ಒಂದು ಅರ್ಧ ಗಂಟೆ 30 ಮಿನಿಟ್ಸ್ ಆದರೂ ಆಗಿರುತ್ತೆ. ಅಷ್ಟರಲ್ಲಿ ಅಕ್ಕಿ ಕೂಡ ನೆಂದಿರುತ್ತೆ. ಸೊ ಆವಾಗಲೂ ಕೂಡ ಅನ್ನ ಸಾಫ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಅಕ್ಕಿನ ತೊಳೆದಿಟ್ಕೊಂಡಿರ್ತೀನಿ. ಸೊ ಬಿಸಿಯಾಗಿರೋ ನೀರನ್ನು ನಾನು ಏನು ತರಕಾರಿಗೆಲ್ಲ ಹಾಕ್ಕೊಂಡಾಗ ಅಕ್ಕಿನೂ ಕೂಡ ಹಾಕಿ ಒಂದು ಕುದಿ ಬರೋವರೆಗೂ ಹಾಕಿ ಬಿಟ್ಟಿರ್ತೀನಿ. ಸೊ ಅದೊಂದು ಕುದಿ ಬಂದಮೇಲೆ ಒಂದು ತಿರುಗಿಸ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ತಳ ಹಿಡಿಯೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವೇನು ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಮುಚ್ಚಿಬಿಟ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ತರಕಾರಿ ಎಲ್ಲ ಇರೋದ್ರಿಂದ. ಸೊ ಹಂಗಾಗಿ ಒಂದು ಕುದಿ ಬಂದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಾಗ ಕರೆಕ್ಟಾಗಿ ಅಕ್ಕಿ ಎಲ್ಲ ಇದಾಗುತ್ತೆ, ತಳದಲ್ಲಿ ಹೋಗಿ ಕೂತಿರೋದೆಲ್ಲ ಇದಾಗುತ್ತೆ. ಆವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ನ ತೊಗೊಳ್ತೀನಿ. ಸೊ ಯೂಶ್ವಲಿ ನಾನು ವೆಜಿಟೇಬಲ್ ಬಾತ್ ಇರ್ಬೋದು ಅಥವಾ ಬಿರಿಯಾನಿ ಏನೇ ಇದ್ದರೂ 2 ವಿಷಲ್ ತೊಗೊಳ್ತೀನಿ. ಸೊ ಅಷ್ಟರಲ್ಲಿ ಕುಕ್ಕರ್ ಕೂಗೋಷ್ಟರಲ್ಲಿ ಮೊಸರು ಬಜ್ಜಿಗೂ ಕೂಡ ರೆಡಿ ಮಾಡ್ಕೊಂಬೋಣ ಅಂಥೇಳಿ ಈರುಳ್ಳಿ, ಸೌತೆಕಾಯಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೊಸರು ಇದಿಷ್ಟನ್ನು ಹಾಕಿ ನಾನು ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಳ್ತೀನಿ. ಸೊ ಮೊಸರು ಬಜ್ಜಿ ಇಲ್ಲ ಅಂತ ಹೇಳಿದ್ರೆ ನಾವು ಮನೆಯಲ್ಲಿ ಟೊಮೊಟೊ ಬಾತ್ ಆಗಲಿ, ವೆಜಿಟೇಬಲ್ ಬಾತ್ ಆಗಲಿ, ಅಥವಾ ಬಿರಿಯಾನಿ ಆಗಲಿ ಏನನ್ನು ಕೂಡ ನನ್ನ ಹಸ್ಬೆಂಡ್ ಆಗಲಿ ನನ್ನ ಮಗ ಆಗಲಿ ಮುಟ್ಟೋದಿಲ್ಲ. ಸೊ ನನಗೆ ಅಂದರೆ ಟೊಮೊಟೊ ಬಾತಿಗೆ ಚಟ್ನಿ ತುಂಬ ಇಷ್ಟಪಡ್ತೀನಿ, ಬಟ್ ನಮ್ಮ ಮನೆಯಲ್ಲಿ ಚಟ್ನಿ ತಿನ್ನೋದಿಲ್ಲ, ಮೊಸರು ಬಜ್ಜಿ ಇರಬೇಕು ಅವ್ರಿಗೆ. ಮೊಸರು ಬಜ್ಜಿ ಇಲ್ಲ ಅಂದರೂ ಅಟ್ಲೀಸ್ಟ್ ಸೌತೆಕಾಯಿ ಈರುಳ್ಳಿ ಆದರೂ ಇರಬೇಕು, ಆ ಥರ ಇಷ್ಟಪಡ್ತಾರೆ. ಸೊ ಹಾಗಾಗಿ ಏನೇ ಮಾಡಿಲ್ಲ ಅಂದರೂ ಮೊಸರು ಬಜ್ಜಿ ಅಂತೂ ಕಂಪಲ್ಸರಿ, ವೆಜಿಟೇಬಲ್ ಬಾತ್ ಟೈಪ್ ಏನೇ ಮಾಡಿದ್ರು ಮೊಸರು ಬಜ್ಜಿ ಕಂಪಲ್ಸರಿ ಇರಲೇಬೇಕು ನಮ್ಮ ಮನೆಯಲ್ಲಿ. ಸೊ ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡಿಬಿಟ್ಟು ಅವನಿಗೆ ಬಾಕ್ಸ್ ಪ್ಯಾಕ್ ಮಾಡಿಬಿಡೋಣ ಅಂಥೇಳಿ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು. ಸೊ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ ವೆಜಿಟೇಬಲ್ ಬಾತು ಹಾಕಿ. ಸೊ ಅವನಂತೂ ತುಂಬಾ ಈ ಥರ ರೈಸ್ ಐಟಮ್ ಏನೇ ಇದ್ದರೂ ತುಂಬ ಇಷ್ಟಪಟ್ಟು ತಿಂತಾನೆ. ಈ ಥರ ಚಪಾತಿ ಅದು ಕೂಡ ಇಷ್ಟಪಡ್ತಾನೆ. ಬಟ್ ಸಮ್ಟೈಮ್ಸ್ ಏನಂದರೆ ಅವನಿಗೆ ಆ ಚಪಾತಿ ದೋಸೆ ಆ ಥರದಕ್ಕಿಂತ ಜಾಸ್ತಿ ವೆಜಿಟೇಬಲ್ ಅಂದರೆ ರೈಸ್ ಇಷ್ಟಪಡ್ತಾನೆ ತುಂಬ. ಅವತ್ತಿನ ದಿನ ಸ್ವೀಟ್ ಪೊಟ್ಯಾಟೊ ಕೂಡ ಬೇಯಿಸಿಟ್ಟಿದ್ದೆ. ಸೊ ಅದನ್ನು ಕೂಡ ಅವನ ಬಾಕ್ಸಿಗೆ ಹಾಕಿ ಸ್ನ್ಯಾಕ್ಸಿಗೆ ಕಳಿಸಿದ್ದೀನಿ. ಸೊ ಎಲ್ಲ ಆದಮೇಲೆ ಅವನು ಕೂಡ ತಿಂಡಿ ತಿಂದ್ಬಿಟ್ಟು ಸ್ಕೂಲಿಗೆ ಹೊರಟ. ನೆಕ್ಸ್ಟ್ ಬಂದ್ಬಿಟ್ಟು strawberry ತರಿಸಿದ್ದೆ. ಸೊ strawberry ಶೇಕ್ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಸೊ ಹೇಗೂ ಚಿಯಾ ಸೀಡ್ಸ್ ಇತ್ತು ಮನೆಯಲ್ಲಿ. ಸೊ ನೆನೆಸಿಟ್ರೆ ಅವನು ಸಂಜೆ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಒಂದು ಸ್ಪೂನ್ ಚಿಯಾ ಸೀಡ್ಸ್ ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. Good morning, good morning friends.
Triangle series ಎಲ್ಲ ಟ್ರೈ ಸೀರೀಸ್ ಅಲ್ಲಿ ಆಡಿದ್ಮೇಲೆ, ಬೈಲ್ಯಾಟ್ರಲ್ ಸೀರೀಸ್ ಅಲ್ಲಿ ಆಡಿದ್ಮೇಲೆ ICC trophy ಅಂತ ಹೇಳಿ.
ನಮ್ಮ ಮನೆಯವ್ರು TV ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ TV ಹಾಕ್ಬಿಟ್ಟು ನನಗೆ ಆ ಕಡೆ ಗಮನ ಕೂಡ ಇಲ್ಲ ನನಗೆ. ಸೊ ಅವ್ರು ಹೊರಟ ಮೇಲೆ ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಕಾಫಿ ಮಾಡ್ಕೊಂಡು ಕುಡಿದ್ಬೇಡ, ಯಾಕೋ ಇವತ್ತು ಸುಸ್ತಾಗ್ತದೆ. ವೆಡ್ನೆಸ್ಡೇ ಅಂದರೆ ಸ್ವಲ್ಪ ಹಂಗೆ ಸೋಂಬೇರಿತನ ಆಗ್ಬಿಡುತ್ತೆ. ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀನಿ ವೆಡ್ನೆಸ್ಡೇ ಇವತ್ತು ಆರಾಮಾಗಿರಬೇಕು, ಫ್ರೀಯಾಗಿರ್ಬೇಕಂತ. ಹಂಗಾಗಿ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದೆ. ಆಮೇಲೆ ನನ್ನ ಮಗನ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವನ್ನ ಕಳಿಸಿ, ಅವ್ರಿಗೆ ತಿಂಡಿ ಹಾಕ್ಕೊಟ್ಟು ಅವ್ರನ್ನ ಕಳಿಸಿ, ಈಗ ಒಂದಷ್ಟು ಕೆಲಸ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ strawberry ಶೇಕ್ ಮಾಡೋಣ, ಮಿಲ್ಕ್ ಶೇಕ್ ಮಾಡೋಣ ಅಂಥೇಳಿ ಚಿಯಾ ಸೀಡನ್ನ ಸ್ವಲ್ಪ ನೆನೆಸಿಟ್ಟಿದ್ದೀನಿ, ಹಾಲು ಕಾಯಿಸಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಾಡೋವಂಥದ್ದು ಅದನ್ನು ಹಾಗೆ ಶೇರ್ ಮಾಡ್ತೀನಿ recipe ಹೆಂಗೆ ಮಾಡ್ತೀನಿ ಅಂತ. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಕೂಡ. strawberry ಹಾಗೆ ತಿಂದಿದ್ದೀನಿ, ಶೇಕ್ ಮಾಡಿ ಯಾವತ್ತೂ ಕುಡ್ದಿರಲಿಲ್ಲ. ಬಟ್ ಹೊರಗಡೆ ಇದು ಮಾಡಿದ್ದೀನಿ. ಫಾಲೂಡಾದಲ್ಲಿ strawberry ಫಾಲೂಡಾ ಮತ್ತು ಪಿಸ್ತಾ ಫಾಲೂಡಾ ಎಲ್ಲ ತಿಂದಿದ್ದೀನಿ ಹೊರಗಡೆ, ಬಟ್ ಮನೆಯಲ್ಲಿ ಟ್ರೈ ಮಾಡಿರಲಿಲ್ಲ. ಸೊ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಆ recipe ಶೇರ್ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ಕೂಡ ಹೇಳ್ತೀನಿ. ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ಇನ್ನೊಂದಷ್ಟು ಕೆಲಸ ಇದೆ. ಸೊ ಇನ್ನು ಇವತ್ತೇನು ಮನೆ ಒರೆಸೋದಿಲ್ಲ, ಬರೀ ಕಸ ಅಷ್ಟೇ ಗುಡಿಸೋದು, ಪಾತ್ರೆ ಎಲ್ಲ ತೊಳೆದಾಯಿತು. ಸೊ ಸ್ಟೆಪ್ಸ್ ಎಲ್ಲ ಒರೆಸಿದಾಗಿದೆ, ಅದು ಆಯಿತು. ಮತ್ತು ಇನ್ನೆಲ್ಲ ಕೆಲಸ ಮುಗಿದಿದೆ, ಜಸ್ಟ್ ಕಸ ಒಂದು ಗುಡಿಸ್ಬಿಟ್ಟು ಫ್ರೆಶ್ ಅಪ್ ಆಗೋದಷ್ಟೇ. ಮತ್ತು ಒಂದಷ್ಟು ಬಟ್ಟೆಗಳ ರಾಶಿ ಇದೆ, ಮರಚಬೇಕು. ಮತ್ತು ಒಂದಿಷ್ಟು ಬಟ್ಟೆ ವಾಷಿಂಗ್ ಹಾಕೋದಿದೆ, ಅದನ್ನು ಕೂಡ ಹಾಕಬೇಕು. ಆಮೇಲೆ ಅಡುಗೆ ಇವತ್ತು ನೋಡ್ತೀನಿ, ಪಲಾವೇ ಇದೆ. ಸೊ ಈವ್ನಿಂಗ್ ಏನೋ ನಮ್ಮ ಮಾವ ಬರ್ತೀನಿ, ಇಲ್ಲಿ ಯಾವುದೋ ಮದುವೆ ಇದೆ, ನಮ್ಮನೆ ಹತ್ರನೇ ಯಾವುದೋ ಮದುವೆ ಇದೆ ಅಂತೆ. ಸೊ ಹಾಗಾಗಿ ಬರ್ತೀನಿ, ಹಾಗೆ ನನ್ನ ಮಗನೂ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಅವನು ಅಲ್ಲೇ ಮದುವೆನಲ್ಲಿ ಊಟ ಮಾಡ್ಕೊಂಡು ಬಂದರೆ ಹಸ್ಬೆಂಡ್ ಸಂಜೆ ಬರ್ತಾರೆ. ಸೊ ಪಲಾವೇ ಆಗುತ್ತೆ. ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ಇವತ್ತು ಕಮ್ಮಿನೇ ಹಾಕೋಣ ಅಂತ ಹೇಳ್ಬಿಟ್ಟು, ಬಟ್ ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ಅವನಿಗೆ ಮಾಡ್ತಾ ಮಾಡ್ತಾ ಹೇಳ್ದೆ ಅಕ್ಕಿ ನೆನೆಸಿಡು ಅಂತ ಹೇಳ್ಬಿಟ್ಟು. ಸೊ ಅವ್ನು ಯೂಶ್ವಲಾಗಿ ನಾನು ಯಾವಾಗಲೂ ಹಾಕ್ತೀನಲ್ಲ ಅಷ್ಟೇ ಹಾಕ್ಬಿಟ್ಟು ಮಾಡಿಬಿಟ್ಟು ನೆನೆಸಿಟ್ಬಿಟ್ಟಿದ್ದಾನೆ. ಆಮೇಲೆ ಹೇಳ್ತಾನೆ ಮಮ್ಮಿ ಈ ಥರ ಈ ಥರ ಅಂತ. ಸೊ ಅವಾಗ ಮತ್ತೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಮಾಡಿದಾಯಿತು. ಬಟ್ ಚೆನ್ನಾಗಾಗಿತ್ತು ವೆಜಿಟೇಬಲ್ ಬಾತು. ಫಸ್ಟ್ ಟೈಮ್ ಅನ್ಕೋತೀನಿ ನಾನು ವೆಜಿಟೇಬಲ್ ಬಾತ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಸೊ ಇಷ್ಟೇ ನಾನು ಸಿಂಪಲಾಗಿ ಮಾಡ್ತೀನಿ, ಬಟ್ ಟೇಸ್ಟಿಯಾಗಿರುತ್ತೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಪರ್ಸ್ನಲಾಗಿ ನಾನು ಮಾಡೋವಂಥ ಪಲಾವ್ ಇಷ್ಟ ಆಗುತ್ತೆ. ಸೊ ಅವ್ರು ತಿಂದ್ಬಿಟ್ಟು ಹೊರಟರು, ಕಾಫಿ ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ಈವ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ strawberry ಶೇಕ್ ಮಾಡೋಣ ಅಂಥೇಳಿ ಬೆಳಗ್ಗೆನೇ ಚಿಯಾ ಸೀಡ್ ನೆನೆಸಿಟ್ಟಿದೆ. ಸೊ ಅದು ಕೂಡ ಚೆನ್ನಾಗಿ ನೆಂದಿತ್ತು. ಆಮೇಲೆ ಒಂದು ಬಟ್ಲಿಗೆ ಬಿಸಿನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಆ strawberry ಕೂಡ ನಾನು ನೆನೆಯೋದಕ್ಕೆ ಬಿಟ್ಟಿದ್ದೆ. ಅದು ತುಂಬ ಹಣ್ಣಾದಂಗೆ, ಅಂದರೆ ಒಂದೊಂದು ಕಡೆ ಹಣ್ಣಾದಂಗೆ ಆ ಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನೆಲ್ಲ ಬಿಸಿನೀರಲ್ಲಿ ಸೋಕ್ ಮಾಡಿದ್ರೆ ನೀಟಾಗಿ ಅದನ್ನೆಲ್ಲ ತೆಗೆದುಬಿಡ್ಬೋದು ಕ್ಲೀನ್ ಮಾಡುವಾಗ ಅಂಥೇಳಿ ಸ್ವಲ್ಪ ಬಿಸಿನೀರು ಮತ್ತು ಉಪ್ಪಾಕಿ ಇದು ಮಾಡಿದೆ. ಮತ್ತು ಏನು ಹಣ್ಣಾಗಿತ್ತಲ್ಲ, ತುಂಬ ಹಣ್ಣಾಗಿರೋ ಅಂಥ ಪೋರ್ಷನ್ಸ್ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ನೀಟಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡೆ. ಸೊ ಹಾಗೆ ತಿನ್ನೋದಕ್ಕೂ ಕೂಡ ಸ್ವಲ್ಪ ಹುಳಿಯಾಗೇ ಇತ್ತದು. ನನಗಂತೂ ಈ ಥರ ಹುಳಿ ಇರುವಂಥ ಫ್ರೂಟ್ಸ್ ಎಲ್ಲ ಅಷ್ಟು ಇಷ್ಟನೇ ಆಗೋದಿಲ್ಲ. ನಾನು ಆರೆಂಜ್ ಕೂಡ ಜಾಸ್ತಿ ತಿನ್ನೋದಿಲ್ಲ, ಆ ಥರ ಇದಾಗಿದ್ದು. ಸೊ ನೋಡ್ಬೋದು ಈ ಥರ ಸ್ವಲ್ಪ ಹಣ್ಣಾಗಿರೋ ಥರ. ನನಗಂತೂ ಭಯ ಆಗ್ತಾಯಿತ್ತು ಎಲ್ಲಿ ಹುಳ ಗಿಳ ಬಂದ್ಬಿಟ್ಟಿದ್ಯಾ ಅಂಥೇಳಿ. ಸೊ ಎಲ್ಲ ನೋಡಿಕೊಂಡು ಒಂದು ಕಡೆಯಿಂದ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ತೆಗೆದೆ ಎಲ್ಲ ನಾನು. ಸೊ ಈಗಂತೂ ಈ ವಿಡಿಯೋಗಳನ್ನ ನೋಡ್ತಾನೆ ಇರ್ತೀವಿ ಸೋಷಿಯಲ್ ಮೀಡ್ಯಾದಲ್ಲಿ, ಆ ಹಣ್ಣು ತಿನ್ನಬೇಡಿ, ಈ ಹಣ್ಣು ತಿನ್ನಬೇಡಿ ಆ ಥರ ಹೇಳ್ತಾರೆ. ಇನ್ನು ಕೆಲವೊಬ್ಬರು, ಸೊ ಇವಾಗ ಎಕ್ಸಾಂಪಲ್ಲು ಇವತ್ತೇ ಒಂದು ವಿಡಿಯೋ ನೋಡಿದೆ, ವಾಟರ್ ಮೆಲನ್ಗೆ ಕಲರನ್ನು ಇದು ಮಾಡ್ತಾಯಿದ್ದಾರೆ, ಇಂಜೆಕ್ಟ್ ಮಾಡ್ತಾಯಿದ್ದಾರೆ ಅಂತ. ಬಟ್ ಅವರು ತೋರಿಸಿರೋ ವಿಡಿಯೋ ಪ್ರಕಾರ ವಾಟರ್ ಮೆಲನ್ಗೆ ಆ ಥರ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದ್ರದ್ದು ಏನಾದರೂ ಮೇಲ್ಗಡೆ ಇರೋವಂಥ ಆ ಚಿಪ್ಪೆ ಪೋರ್ಷನ್ ಇದೆಯಲ್ಲ, ಅದೇನಾದರೂ ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರೆ ಸೊ ಇಡೀ ಹಣ್ಣೇ ಕೊಳ್ತೋಗ್ಬಿಡುತ್ತೆ ವಿತಿನ್ 1 ಡೇ ಅಲ್ಲಿ. ಮತ್ತು ಏನಂತಂದರೆ ಇಂಜೆಕ್ಟ್ ಮಾಡಿದ್ರು ಕೂಡ ಅದೇನು ಪೂರ್ತಿಯಾಗಿ ಹಣ್ಣಿಗೆ ಸ್ಪ್ರೆಡ್ ಆಗಲ್ಲ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕಲ್ಲಂಗಡಿ ಹಣ್ಣು ತಿನ್ಬೋದು ಅಂತ. ಸೊ ಒಬ್ರು ಅಂತಾರೆ ಕಲರ್ ಬರಲಿ ಚೆನ್ನಾಗಿ ಅಂತ ಇಂಜೆಕ್ಟ್ ಮಾಡಿರ್ತಾರೆ ಅಂತ. ಸೊ ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅಂತಲೇ ಒಂಥರ ಕನ್ಫ್ಯೂಸ್ ಆಗುತ್ತೆ. ಸೊ ಹೆಲ್ದಿ ಫುಡ್ ತಿನ್ನೋಣ ಅಂತ ಹೋದರೆ ಈ ಥರ ಇದು, ಹಂಗಾಗಿ ಭಯ ಆಗುತ್ತೆ ಇವಾಗ. ಸೊ ಹಾಗಾಗಿ ಯಾವುದೇ ಹಣ್ಣು ತಂದರೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನೋಡ್ಕೊಂಡು ತಿನ್ನಬೇಕು.
ಅದಾದಮೇಲೆ strawberry ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಕಟ್ ಮಾಡಿಬಿಟ್ಟು ಎರಡೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ತುಂಬ ಸಕ್ಕರೆ ಹಾಕಿದ್ರು ಅಷ್ಟು ಟೇಸ್ಟು ಇದಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಕಾಯಿಸಿ ಆಲ್ಸಿಟ್ಕೊಂಡಿದ್ದಂಥ ಸ್ವಲ್ಪ ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಿಕೊಂಡೆ. ಸೊ ಫಸ್ಟ್ ಅದನ್ನು ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ತರಿ ತರಿಯಾಗೆ ಮಾಡಿಕೊಂಡೆ, ಯಾಕೆಂದರೆ ಅದು ಫ್ರೂಟ್ಸ್ ತಿಂದಂಗೂ ಆಗಬೇಕು ಮತ್ತು ಶೇಕ್ ಕುಡ್ದಂಗೂ ಆಗಬೇಕು ಅಂಥೇಳಿ ಆ ಫ್ಲೇವರ್ ಬರಲಿ ಅಂಥೇಳಿ ನಾನು ತರಿ ತರಿಯಾಗೆ ಮಾಡ್ಕೊಂಡಿದ್ದಂಥದ್ದು. ಸೊ ಇದಿಷ್ಟು ಆದಮೇಲೆ ನಾನೇನು ಬೆಳಿಗ್ಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಚಿಯಾ ಸೀಡನ್ನ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಸೊ ಏನಕ್ಕೆ ಆ್ಯಡ್ ಮಾಡ್ಕೊಂಡಿದ್ದು ಚಿಯಾ ಸೀಡ್ಸ್ ಅಂತ ಹೇಳಿದ್ರೆ, ಹಿಂದಿನ ಅಂದರೆ ಸಂಡೇ ಬರುವಾಗ ನಾವು ಐಸ್ ಕ್ರೀಮ್ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಸೊ ಶೇಕ್ಗೆ ಐಸ್ ಕ್ರೀಮ್ ಕೂಡ ಹಾಕ್ಕೊಂಡ್ರೆ ಇನ್ನೂ ಕೂಡ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗ ಫಾಲೂದಾಗೆಲ್ಲ ಐಸ್ ಕ್ರೀಮ್ ಹಾಕಿ ಇದೆಲ್ಲ ಹಾಕಿ ಕೊಡ್ತಾರಲ್ಲ, ಸೊ ಅದೇ ಥರನೇ ನಾನು ಕೂಡ ಮಾಡಿದಂಥದ್ದು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ನಾನೇನು ಗ್ರೈಂಡ್ ಮಾಡ್ಕೊಂಡಿದ್ನಲ್ವ ಅದಕ್ಕೂ ಕೂಡ ಆ್ಯಡ್ ಮಾಡಿಕೊಂಡೆ. ಅದು ನೀರು ಹಾಕಿ ಆ ಜ್ಯೂಸ್ಗೆ ಆ್ಯಡ್ ಮಾಡಿಕೊಂಡೆ. ತುಂಬಾ ತಿಕ್ಕಾಗಿದ್ರು ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ನೀರು ಥರ ಬರಲಿ ಅಂತ ಹೇಳ್ಬಿಟ್ಟು ಇದಿಷ್ಟನ್ನು ಹಾಕಿ ಒಂದು ದೊಡ್ಡ ಗ್ಲಾಸಿಗೆ ಏನು ಐಸ್ ಕ್ರೀಮ್ ತೊಗೊಂಡಿದ್ನಲ್ಲ, ಸೊ ನಾವು ತೊಗೊಂಡು ಬಂದಿದ್ದು ಟೂಟಿ ಫ್ರೂಟಿ ಐಸ್ ಕ್ರೀಮು. ಸೊ ಹಾಗಾಗಿ ಟೂಟಿ ಫ್ರೂಟಿ ಹಾಕಿದ್ರೆ ಈಗ ಫಾಲೂದಾಗೆ ಟೂಟಿ ಫ್ರೂಟಿ ಕೂಡ ಹಾಕಿರ್ತಾರೆ, ಐಸ್ ಕ್ರೀಮ್ ಕೂಡ ಹಾಕಿರ್ತಾರೆ, ಮತ್ತು ಚಿಯಾ ಸೀಡ್ಸ್ ಕೂಡ ಹಾಕಿರ್ತಾರೆ. ಅದ್ರ ಜೊತೆಗೆ ಅದೇನೇನೋ ಲಿಕ್ವಿಡ್ ಥರ ಕೂಡ ಹಾಕ್ತಾರೆ, ಬಟ್ ಅದೆಲ್ಲ ನಮ್ಮ ಮನೆಯಲ್ಲಿ ಇರ್ಲಿಲ್ವಲ್ಲ, ಸೊ ಹಾಗಾಗಿ ಅದನ್ನು ಆ್ಯಡ್ ಮಾಡಲಿಲ್ಲ. ಮತ್ತು ಕೆಲವೊಂದು ಕಡೆ ಶಾವಿಗೆ ಥರ ಬರುತ್ತಲ್ಲ, ಸೊ ಅದನ್ನು ಕೂಡ ಹಾಕಿರ್ತಾರೆ, ಬಟ್ ಅದನ್ನೆಲ್ಲ ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ, ಇರೋದನ್ನೇ ಅದೇ ಥರ ಟೇಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು so tutti frutti ice cream ಹಾಕಿ ನಾನು ಏನು ಶೇಕ್ ರೆಡಿ ಮಾಡ್ಕೊಂಡಿದ್ನಲ್ಲ milkshake, ಅದನ್ನು ಕೂಡ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟಿದ ತಕ್ಷಣ ಐಸ್ ಕ್ರೀಮ್ ಕೂಡ ಅದರೊಳಗಡೆ ಕರಗ್ತು, ಮತ್ತು ಐಸ್ ಜ್ಯೂಸ್ ಕೂಡ ಕೂಲ್ ಆಯಿತು. ಸೊ ಚೆನ್ನಾಗಿತ್ತು ಟೇಸ್ಟ್. ನಾವೇನು ಹೊರಗಡೆ ತಿಂತೀವಲ್ಲ ಫಾಲೂಡಾ ಸೇಮ್ ಅದೇ ಟೇಸ್ಟ್ ಇತ್ತು, ಬಟ್ ಡ್ರೈ ಫ್ರೂಟ್ಸ್ ಹಾಕಿರಲಿಲ್ಲ ನಾನು, ಮತ್ತು ಶಾವಿಗೆ ಥರ ಬರುತ್ತೆ ನೋಡಿ ಅದೆರಡು ಹಾಕಿರಲಿಲ್ಲ. ಮತ್ತು ಅದೇನೇನೋ ಸುತ್ತ ರೆಡ್ ಕಲರ್ ಗ್ರೀನ್ ಕಲರ್ ಥರ ಇದೆಲ್ಲ ಹಾಕ್ತಾರೆ, ಅದನ್ನು ಕೂಡ ಹಾಕಿರಲಿಲ್ಲ. ಅದಷ್ಟು 3 ಇಂಗ್ರೀಡಿಯೆಂಟ್ಸ್ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಸೇಮ್ ಫಾಲೂಡಾ ಥರನೇ ಇತ್ತು, ಚೆನ್ನಾಗಿತ್ತು ಟೇಸ್ಟಾಗಿ. ಸೊ 3 ಜನ ಹಸ್ಬೆಂಡು ಕೂಡ ಬಂದಿದ್ದರು, ನಾನು ಮತ್ತು ನನ್ನ ಮಗ 3 ಜನ ಸೇರಿ ಒಟ್ಟಿಗೆ ಈ ಒಂದು strawberry milkshake ಕಮ್ ಫಾಲೂಡಾನ ನಾವು ಟೇಸ್ಟ್ ಮಾಡಿದ್ವಿ. ಸೊ ನನಗಂತೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಹಣ್ಣು ತಿನ್ನಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹುಳಿ ಹುಳಿ ಆ ಥರ ಅನಿಸುತ್ತೆ, ಈ ಥರ ಏನಾದರೂ ತಿಂದರೆ ಒಳ್ಳೆಯದು. ಸೊ ಪಲ್ಲವಿಯವರು ನನಗೆ ಮೆಸೇಜ್ ಮಾಡಿದರು, ಐಸ್ ಕ್ರೀಮ್ ಎಲ್ಲ ಜಾಸ್ತಿ ತಿನ್ನಬೇಡಿ ಉಷಾ, ಜಂಕ್ ಫುಡ್ ಎಲ್ಲ ತಿಂದರೆ ಇವಾಗ ಥ್ರೋಟ್ ಇನ್ಫೆಕ್ಷನ್ ಆ ಥರ ಎಲ್ಲ ಆಗುತ್ತೆ ಅಂತ. So thanks for your concern Pallavi ಅವರೇ. ನಾವೇನು ಜಾಸ್ತಿ ಆ ಥರ ಎಲ್ಲ ಯೂಸ್ ಮಾಡಲ್ಲ. ಈವನ್ ನಾನು ಜ್ಯೂಸು ಕೂಡ ಜಾಸ್ತಿ ಕೋಲ್ಡ್ ಆಗಿರೋ ಥರ ಆ ಥರದ್ದೆಲ್ಲ ಕುಡಿಯೋದಿಲ್ಲ. ಯಾವತ್ತೋ ಒಂದಿನ ಈ ರೀತಿ ಮಾಡ್ಕೊಂಡು ತಿಂದರೆ ನೋ ಪ್ರಾಬ್ಲಮ್. ಅಂದರೆ ಪ್ರತಿದಿನ ಇದನ್ನೇ ಅಭ್ಯಾಸ ಮಾಡಿಕೊಂಡ್ರೆ ಕಷ್ಟ ಅಷ್ಟೇ. ಸೊ ಯಾವತ್ತೋ ಒಂದಿನ ಬಾಯಿ ರುಚಿನೂ ನಾವು ನೋಡಬೇಕು ಅಲ್ವಾ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ಮ್ಯೂಟ್ ಮಾಡ.
ಹೆಂಗಿದೆ ರೀ?
ಚೆನ್ನಾಗಿದೆ.
ನೀವು ಏನೋ ವಿಡಿಯೋದಲ್ಲಿ ಆ್ಯಕ್ಷನ್ ಕಟ್ ಹೇಳೋ ಥರ ಹೇಳ್ಬೇಡಿ, ನಾರ್ಮಲ್ ಆಗಿ ಹೆಂಗಿದೆ ಅಂತ ಹೇಳಿ ಸಾಕು.
ಚೆನ್ನಾಗಿದೆ.
ಟೇಸ್ಟು ಅದಕ್ಕೆ ಟೂಟಿ ಫ್ರೂಟಿ ಐಸ್ ಕ್ರೀಮ್ ಇರೋದಕ್ಕೆ ಸೇಮ್ ಫಾಲೂಡ ಥರ ಇದೆ ಅಲ್ಲ. ಹಾಂ, ಅದೇನೋ ಇದೆಲ್ಲ ಹಾಕ್ತಾರಲ್ಲ, ಅದೇನದು ರೆಡ್ ಕಲರ್ ಜೆಲ್ ಥರ ಮತ್ತೆಲ್ಲ ಸುತ್ತ ಹಾಕ್ತಾರೆ ನೋಡಿ, ಯೆಲ್ಲೋ ಕಲರು, ಆ ಥರದ್ದೆಲ್ಲ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಹೋಗ್ಲಿ ಬಿಡಿ, ಐಸ್ ಕ್ರೀಮ್ ತಿನ್ನೋ ಬದಲು, ಬರೀ ತಿನ್ನೋ ಬದಲು ಸಮ್ಮರ್ಗೆ ಥಂಡಿ ಥಂಡಿ ಕೂಲ್ ಕೂಲಾಗಿ ತಿನ್ನುವಂಥದ್ದು. ಇದು ನಿನಗೆ ನೀನು ಏನು ಮಾಡಿದ್ರು ಚೆನ್ನಾಗಿರುತ್ತೆ. ಅದಾದಮೇಲೆ ಅವನು ಸ್ಪೋರ್ಟ್ಸಿಗೆ ಮತ್ತು ಕೆಲವೊಂದು ಆ್ಯಕ್ಟಿವಿಟೀಸ್ಗೆ ಅವಾರ್ಡು ಮತ್ತು ಸರ್ಟಿಫಿಕೇಟ್ನ ತೊಗೊಂಡಿದ್ದ. ಅದನ್ನು ನಿಮ್ಮ ಜೊತೆ ಅವನು ಶೇರ್ ಮಾಡ್ಕೊಳ್ತಾ ಇದ್ದಾನೆ. ಸೊ ತೊಗೊಂಡು ಬರೋಕ್ಕೆ ಹೋಗುವಾಗಲೇ ಸುಮ್ಮನೆ ತಮಾಷೆಗೆ ರೇಗಿಸ್ಬಿಟ್ಟು ಹೋಗಿದ್ದೆ, ಇವತ್ತು ಬರ್ತೀನಿ ಮಮ್ಮಿ ಎಲ್ಲ ತೊಗೊಂಡು ಆರತಿ ಎಲ್ಲ ರೆಡಿ ಮಾಡಿ ಇಟ್ಕೋ ಹಂಗೆ ಹಿಂಗೆ ಅಂತ. ಸೊ ಮಕ್ಕಳು ಇವಾಗ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದರೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾರಲ್ಲ, ಆ ಥರ ಹೇಳ್ಬಿಟ್ಟು ಹೋಗಿದ್ದ ಹೋಗುವಾಗಲೇ, ಆರತಿ ತಟ್ಟೆ ರೆಡಿ ಮಾಡ್ಕೋ, ಮೆಡಲ್ಸು ಸರ್ಟಿಫಿಕೇಟ್ ಎಲ್ಲ ತೊಗೊಂಬರ್ತೀನಿ ಅಂತ. ಅವ್ನು ಆಯ್ತಪ್ಪ ತೊಗೊಂಡು ಬಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಸೊ ಆ ಒಂದು ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾನೆ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಯಿತಾ. ನನ್ನ ಮಗನಿಗೆ ಬಂದಿರೋ ಅಂಥ ಅವಾರ್ಡ್ಸ್ನ ತೋರಿಸ್ತಾನೆ. ಅದನ್ನ ಹಾಕೊಂಡೇ ತೋರಿಸ್ಬೇಕು, ಹಂಗೆ ತೋರಿಸ್ಬೋದಿತ್ತಲ್ಲ.
ಇದು ಮೆಡಲ್ಸ್.
ಸೊ ಏನಕ್ಕೆ ಬಂದಿರೋದು ಹೇಳು ಆ ಮೆಡಲು?
ಒಂದು ಕಬಡ್ಡಿಗೆ, ಇನ್ನೊಂದು ನೃತ್ಯ ರೂಪಕ ಡ್ಯಾನ್ಸ್ ಕಾಂಪಿಟೇಷನ್ಗೆ.
ಹಾಂ, ಇನ್ನೊಂದು ಡ್ಯಾನ್ಸ್ ಕಾಂಪಿಟೇಷನ್ಗೂ ಕೊಟ್ಟಿದ್ದಾರಾ? ಹಾಂ ಸರಿ,
ಆಮೇಲೆ ಇನ್ನೊಂದು ಮೆಡಲ್ ಬರುತ್ತೆ.
ಅದು ಬಂದ್ಮೇಲೆ ನೋಡೋಣ, ಫಸ್ಟ್ ಬಂದಿರೋದನ್ನ ಹೇಳು.
ಇದು ಎರಡು ಸೆಕೆಂಡ್ ಪ್ಲೇಸ್.
ಒಂದು ಕಬಡ್ಡಿ ಎಲ್ಲ ತೋರಿಸು. ಸೆಕೆಂಡ್ ಪ್ರೈಸ್ ಒಂದು ಕಬಡ್ಡಿಗೆ, ಒಂದು ನೃತ್ಯ ರೂಪಕ್ಕಾಗೆ.
ನೃತ್ಯ ರೂಪಕ ಡ್ಯಾನ್ಸ್ಗೆ
ನೆಕ್ಸ್ಟು ಫಸ್ಟ್ ಒನ್ ಯಾವ್ದ್ರದ್ದು ಸರ್ಟಿಫಿಕೇಟ್ಸ್?
ಸರ್ಟಿಫಿಕೇಟ್ಸ್.
ಹಂಗೆ ಹಂಗೆ ಹೇಳು, ಅಲ್ಲೇ ಓದಿ ಹೇಳು, ನಾನು ಆಮೇಲೆ ತೋರಿಸ್ತೀನಿ ಹತ್ರದಿಂದ.
Shishir S. This is to full ಓದ್ಬೇಕು.
ಏಯ್ ಯಾವುದಕ್ಕೆ Full ಏನ್ ಬೇಡ.
This is to certificate that Kumar Shishir S of Yellow House has secured the runner-up place in Kabaddi Junior Boys.
hmm hmm ಕಬಡ್ಡಿನಲ್ಲಿ runner up ಆಗಿದೆ.
Captain.
Next
Bhagavad Gita competition second place.
ಅದರಲ್ಲಿ Second place ಭಗವದ್ಗೀತಾದಲ್ಲಿ. Next
ಇದು ಶಿಶಿರಸ್ಸು ಯೆಲ್ಲೋ ಗ್ರೂಪ್ ಇಂದ ಸೆಕೆಂಡ್ ಪ್ಲೇಸ್ ನೃತ್ಯ ರೂಪಕ ಡ್ಯಾನ್ಸ್ ಜೂನಿಯರ್ ಬಾಯ್ಸ್.
ನೃತ್ಯ ರೂಪಕ ಮಾಡಿ ನನ್ನ ಮಗ ಯಾವ್ದು ಮಾಡಿದ್ದು? ರೈತ ಮತ್ತೆ ಫ್ರೀಡಮ್ ಫೈಟರ್ಸ್ದು, British ಮತ್ತೆ ಆ ಟೈಮಲ್ಲಿ ಹೆಂಗಿತ್ತು ಆ ರೈತರ ಒಂದು ಹೆಂಗಿ
British freedom fighters, ರೈತರ ಬಾಳು ಲೈಫ್ ಅಂತ.
ಅವ್ರ ಡೆಡಿಕೇಶನ್.
ಫಾರ್ಮರ್ಸ್ ಲೈಫ್ ಹೇಗಿತ್ತು ಬ್ರಿಟಿಷರ್ ಇರ್ಬೇಕಾದ್ರೆ ಅಂತ ಅದರದ್ದು ಒಂದು ನೃತ್ಯ ರೂಪಕ ಮಾಡಿದ.
ಮತ್ತೆ ಅವರು
ಸೊ ಅದಕ್ಕೆ ಬಂದಿರೋದು second prize. Next
Next Shishir S of 7C has secured the first place in craft work.
Craft work ಅಲ್ಲಿ ಫಸ್ಟ್ ಪ್ಲೇಸ್ ತಗೊಂಡಿದ್ದಾನೆ. ಕ್ರಾಫ್ಟ್ ವರ್ಕ್ ಅಲ್ಲಿ ಫಸ್ಟ್ ಪ್ಲೇಸ್ ತೋರಿಸ್ತೀನಿಲ್ಲ. ಸೊ ಇದು ಬಂದ್ಬಿಟ್ಟು ಎಲ್ಲೋ ಹೌಸಿಂದ ರನ್ನರ್ ಅಪ್ ಕಬಡ್ಡಿಗೆ ಜೂನಿಯರ್ ಬಾಯ್ಸಲ್ಲಿ ರನ್ನರ್ ಅಪ್ ಆಗಿದ್ದಾನೆ. ನೆಕ್ಸ್ಟ್ ಬಂದ್ಬಿಟ್ಟು ಭಗವದ್ಗೀತಾದಲ್ಲಿ ಸೆಕೆಂಡ್ ಪ್ಲೇಸನ್ನು ತಗೊಂಡಿದ್ದಾನೆ. ನೆಕ್ಸ್ಟ್ ಬಂದು ನೃತ್ಯ ರೂಪಕ, ಎಲ್ಲೋ ಗ್ರೂಪ್ ನೃತ್ಯ ರೂಪಕದಲ್ಲಿ ಜೂನಿಯರ್ಸಲ್ಲಿ ಯಾವ ಪ್ಲೇಸು Second ಪ್ಲೇಸನ್ನು ತಗೊಂಡಿದ್ದಾನೆ.
Second.
ನೆಕ್ಸ್ಟ್ ಇದು ಬಂದು ಕ್ರಾಫ್ಟ್ ವರ್ಕ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ಲೇಸನ್ನು ತಗೊಂಡಿದ್ದಾನೆ. ಇದಿಷ್ಟು ಸರ್ಟಿಫಿಕೇಟ್ಗೆ 2 ಮೆಡಲನ್ನು ಕೊಟ್ಟಿದ್ದಾರೆ.
ಇನ್ನೂ ಒಂದ್ ಮೆಡಲ್ ಬರುತ್ತೆ ಫ್ರೆಂಡ್ಸ್, ತಂದು ತೋರಿಸ್ತೀನಿ.
ಕಂಗ್ರ್ಯಾಚುಲೇಷನ್ಸ್,
ಅದ್ರಲ್ಲಿ ಇನ್ನೊಂದು ಬರುತ್ತೆ, ಅದ್ರಲ್ಲಿ ಹೇಳು ಸ್ಕಿಪ್ಪಿಂಗ್ ಅಲ್ಲಿ.
ಕಂಗ್ರ್ಯಾಚುಲೇಷನ್ಸ್. ಹಿಂಗೆ ಓದೋದ್ರಲ್ಲಿ, ಆಕ್ಟಿವಿಟಿನಲ್ಲಿ ಎಲ್ಲದರಲ್ಲೂ ಚೆನ್ನಾಗಿರು, ಓಕೆನಾ? All the best. Next exam ಇದೆ 14th, ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡು, ಓಕೆನಾ? ಇದ್ರ ಜೊತೆಗೆ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ.
Thanks for watching.